ನಮಸ್ತೆ. ಹೆಣ್ಣು ಎತ್ತಂತ ಪ್ರತಿಯೊಬ್ಬ ಪೋಷಕರ ಒಂದು ದೊಡ್ಡ ಕನಸಂದ್ರೆ ನಮ್ಮ ಮಗಳಿಗೆ ಒಂದು ಒಳ್ಳೆ ಹುಡುಗ ಸಿಗ್ಲಿ ಅಂತ. ಪ್ರತಿಯೊಂದು ಹೆಣ್ಣು ಕೂಡ ನನ್ನ ಬಾಳ ಸಂಗತಿಯಾಗಿ ಯಾರು ಬರ್ತಾನೋ ಅವನು ತುಂಬಾ ಒಳ್ಳೆಯವನಾಗಿರ್ಲಿ ಅಂತಾನೆ ಬಯಸ್ತಾಳೆ. ಈ ಹುಡುಗಿ ಆ ವಿಷಯದಲ್ಲಿ ಲಕ್ಕಿ. ಮದುವೆ ಮಂಟಪದಲ್ಲಿ ನಡೆಯಬೇಕಾಗಿದ್ದ ಈ ಮದುವೆ ಹಾಸ್ಪಿಟ್ಲ್ ಎಮರ್ಜೆನ್ಸಿ ಐಸಿಯು ನಲ್ಲಿ ನಡೆದಿದೆ. ಏನು ಈಗ ಎಲ್ಲರ ಆ ಹುಡುಗನ ಒಂದು ಮನಸ್ಸನ್ನು ಹೊಗಳ್ತಾ ಇದ್ದಾರೆ. ಬಲು ಅಪರೂಪದಲ್ಲಿ ಅಪರೂಪದ ಘಟನೆ. ಈ ರೀತಿ ಒಂದು ಇನ್ಸಿಡೆಂಟ್ ಗಳು ನಡೆದಾಗ ತುಂಬಾ ಮದುವೆಗಳು ಕ್ಯಾನ್ಸಲ್ ಆಗಿದ್ದನ್ನ ನೋಡಿದೀವಿ. ಆದ್ರೆ ಇಲ್ಲಿ ಹಾಗೆ ಆಗ್ಲಿಲ್ಲ. ಹುಡುಗ ತುಂಬಾ ಕನಸುಗಳನ್ನಿಟ್ಟು ಹೊಸ ಬಾಳಿಗೆ ಹೆಜ್ಜೆ ಹಾಕ್ತಿದ್ದಾಗ ಆ ಹುಡುಗಿಗೆ ಒಂದು ಆ ಘಟನೆ ನಡೆಯುತ್ತೆ. ಹುಡುಗ ಅವಳ ಕೈ ಬಿಡದೆ ಜೊತೆಯಾಗಿ ನಿಂತು ಹಾಸ್ಪಿಟ್ಲಿನಲ್ಲಿ ತಾಳಿ ಕಟ್ಟಿದ್ದಾನೆ. ಈ ಸುದ್ದಿ ಸಾಕಷ್ಟು ವೈರಲ್ ಆಗಿದೆ. ಇದು ನಡೆದಿರೋದು ಕೇರಳದ ಕೊಚ್ಚಿಯ ಆಲಪುಯದಲ್ಲಿ. ಶುಕ್ರವಾರ ನಡಿಬೇಕಾದ ಮದುವೆ. ಹುಡುಗನ ಹೆಸರು ಶಾರೂನ್, ಹುಡುಗಿಯ ಹೆಸರು ಅವನಿ. ಇವರಿಬ್ರು ಪ್ರೀತಿಸಿ ಮದುವೆ ಆಗ್ತಿದ್ರು. ಪ್ರೀತಿಸಿ ಅಂದ್ರೆ ಮನೆಯವರ ಒಪ್ಪಿಗೆ ಪಡೆದು ಮದುವೆ ಆಗುವ ಸಿದ್ಧತೆಯಲ್ಲಿದ್ರು. ಎಲ್ಲ ಅರೇಂಜ್ಮೆಂಟ್ ಮಾಡ್ಲಾಗಿತ್ತು. ಮದುವೆ ಮಂಟಪ ಬುಕ್ ಆಯ್ತು, ಮದುವೆ ದಿನ ಗೊತ್ತಾಯ್ತು, ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್ ಅಂತ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ರು. ಎಲ್ಲ ಸಿದ್ಧತೆಗಳು, ಮನೆಯವರೆಲ್ಲ ಸಡಗರದಿಂದ ಓಡಾಡ್ತಿದ್ರು. ಇವಾಗೆಲ್ಲ ಮದುವೆಗೆ ಹುಡುಗಿಯರು ಬ್ರೈಡಲ್ ಮೇಕಪ್ ಮಾಡ್ತಾರಲ್ಲ, ಹಾಗೆ ಆ ಹುಡುಗಿ ಬೆಳಿಗ್ಗೆ ಶುಕ್ರವಾರ ಬೆಳಿಗ್ಗೆ ಬ್ರೈಡಲ್ ಮೇಕಪ್ ಗೆ ಅಂತ ಹೋಗ್ತಾಳೆ. ಹೋಗಿ ಬರುವಾಗ ಅವಳಿದ್ದ ಕಾರು ನಿಯಂತ್ರಣ ತಪ್ಪಿ ಆಕ್ಸಿಡೆಂಟ್ ಆಗುತ್ತೆ. ಆ ಆಕ್ಸಿಡೆಂಟ್ ನಲ್ಲಿ ಇವಳಿಗೆ ಗಂಭೀರ ಗಾಯಗಳಾಗುತ್ತೆ. ತಕ್ಷಣ ಅವಳನ್ನ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡ್ತಾರೆ. ಈ ವಿಷಯ ತಿಳಿತಿದ್ದಂತೆ ಆಕೆ ಮನೆಯವರೆಲ್ಲ ಅಲ್ಲಿಗೆ ಬರ್ತಾರೆ. ಅವ್ರಿಗೆ ಒಂದು ಕಡೆ ಮಗಳು ಹಾಸ್ಪಿಟ್ಲ್ ಅಲ್ಲಿ ಇದ್ದಾಳೆ ಅಂತ ಚಿಂತೆ. ಡಾಕ್ಟರ್ ಹೇಳ್ತಾರೆ ಈಗ ತುಂಬಾ ಗಾಯಗಳೆಲ್ಲ ಆಗಿದೆ, ಪೆಟ್ಟಾಗಿದೆ, ಚೇತರಿಸಿಕೊಳ್ಳಕ್ಕೆ ಟೈಮ್ ಬೇಕು, ಪ್ರಾಣ ಅಪಾಯ ಇಲ್ಲ ಅಂತ ಹೇಳ್ತಾರೆ. ಅದು ಒಂದು ಕಡೆ ಸಮಾಧಾನ ಅನ್ಸಿದ್ರು ಆಕೆ ಭವಿಷ್ಯದ ಚಿಂತೆ ಕಾಣ್ತಿತ್ತು. ಸಾಮಾನ್ಯವಾಗಿ ಈ ರೀತಿ ಆಕ್ಸಿಡೆಂಟ್ ಆಗಿ ಕೈಕಾಲಿಗೆಲ್ಲ ಪೆಟ್ಟಾದಾಗ ಎಷ್ಟೋ ಮದುವೆಗಳು ಮುರಿದು ಬಿದ್ದಿದೆ. ಈಗ ಮೇಕಪ್ ಮಾಡಕ್ ಹೋಗಿ ಮುಖ ಸುಟ್ಟಾಗ ಕೂಡ ಮದುವೆ ಮುರಿದು ಬಿದ್ದ ಘಟನೆಗಳು ನಡೆದಿದೆ. ಹಾಗಿದ್ದ ಮೇಲೆ ಇವ್ರಿಗೆ ಇನ್ನು ಹುಡುಗನ ಮನೆಯವರು ಹೇಗೆ ರಿಯಾಕ್ಟ್ ಮಾಡ್ತಾರೋ, ನಮ್ಮ ಮಗಳನ್ನ ಆಕ್ಸೆಪ್ಟ್ ಮಾಡ್ತಾರ, ಹಾಗೆ ತುಂಬಾ ಒಂದು ಆತಂಕ ಕೂಡ ಇತ್ತು. ನಂತರ ಏನು ಯೋಚನೆ ಮಾಡ್ತಾರೆ ಅಂದ್ರೆ, ನಾವು ಮದುವೆನ ಸ್ವಲ್ಪ ದಿನಕ್ಕೆ ಮುಂದೂಡುವ ಆತ, ಅವಳು ಹುಷಾರಾಗ್ಲಿ, ಮತ್ತೆ ಈ ಬಗ್ಗೆ ಮಾತುಕತೆ ಮಾಡುವಾತ. ಆದ್ರೆ ಅಲ್ಲಿಗೆ ಬಂದ ವರನ ಮನೆಯವರು ತೆಗೆದುಕೊಂಡ ನಿರ್ಧಾರ ಈಗ ಎಲ್ಲರ ಶಬಾಷ್ಗಿರಿಗೆ ಕಾರಣವಾಗಿದೆ. ಅಲ್ಲಿಗೆ ಹುಡುಗ ಮತ್ತೆ ಅವನ ಮನೆ ಪೋಷಕರೆಲ್ಲರೂ ಬರ್ತಾರೆ. ಬಂದವರು ಹೇಳ್ತಾರೆ, ಡಾಕ್ಟರ್ ಹತ್ರ ಮಾತಾಡಿ ನಂತರ ಹೇಳ್ತಾರೆ, ಯಾವ ಸಮಯದಲ್ಲಿ ತಾಳಿ ಕಟ್ಟುವ ಮುಹೂರ್ತ ಇತ್ತು ಅದೇ ಸಮಯದಲ್ಲಿ ನಾನು ಆ ಹುಡುಗಿಗೆ ತಾಳಿ ಕಟ್ಟುತ್ತೀನಿ ಹೇಳ್ಬಿಟ್ಟು ಆ ಹುಡುಗ ಹೇಳ್ತಾನೆ. ಡಾಕ್ಟರ್ ಎಲ್ಲ ಅದಕ್ಕೆ ಒಪ್ಪುತ್ತಾರೆ. ಹಂಗೆ ಹಾಸ್ಪಿಟಲ್ ಬೆಡ್ಡಿನಲ್ಲಿ ಆಕೆ ಮಲಗಿದ್ದಾಳೆ, ಆಕೆಯ ಕತ್ತಿಗೆ ತಾಳಿ ಕಟ್ಟಲಾಗುತ್ತೆ. ಈ ಘಟನೆ ಈಗ ಸಾಕಷ್ಟು ಗಮನ ಸೆಳೆದಿದೆ.
ಏನು ಏನು ಎಷ್ಟು ಒಂದು ಪಾಸಿಟಿವ್ ಸುದ್ದಿ. ಒಂದು ಮದ್ವೆ ಅಂದಾಗ, ಒಂದು ಹೊಸ ಬಾಳು ಅಂದಾಗ ಇಬ್ಬರಲ್ಲಿ ಸಾಕಷ್ಟು ಕನಸುಗಳಿರುತ್ತೆ. ಆ ಕನಸುಗಳಲ್ಲಿ ಕಷ್ಟ ಇರ್ಲಿ ಸುಖ ಇರ್ಲಿ ನಾವು ಜೊತೆಯಾಗಿ ನಿಂತ್ರೇನೆ ಅದೊಂದು ಬಾಳೋತಾಗೋದು. ಇಲ್ಲಿ ತಾಳಿ ಕಟ್ಟಕ್ಕಿಂತ ಮೊದ್ಲೇ ಆ ಹುಡುಗ ಆಕೆಯನ್ನು ತನ್ನ ಮನಸಾರೆ ಪತ್ನಿಯನ್ನಾಗಿ ಸ್ವೀಕರಿಸಿ, ಅವಳಿಗೆ ಏನೇ ಆಗ್ಲಿ, ಆಕ್ಸಿಡೆಂಟ್ ಆಗಿದ್ಯಾ ಆಗ್ಲಿ, ಅವಳ ಜೊತೆ ನಾನು ಇರ್ತೀನಿ, ಅವಳ ಕಷ್ಟ ಕಾಲದಲ್ಲೂ ನಾನು ಇರ್ತೀನಿ, ಅವಳ ಸುಖ ಕಾಲದಲ್ಲೂ ನಾನು ಇರ್ತೀನಿ ಅಂತೇಳಿ ಅವಳ ಕುತ್ತಿಗೆಗೆ ತಾಳಿ ಕಟ್ಟಿರುವ ಈ ಘಟನೆ ತುಂಬಾನೇ ಅದ್ಭುತ ಆಗಿದೆ. ಈ ರೀತಿಯ ಒಂದು ಮನಸ್ಥಿತಿ ಎಲ್ಲರಲ್ಲಿಯೂ ಬರ್ಬೇಕು. ಅಲ್ಲದೆ ಈ ರೀತಿಯ ಒಂದು ಜೋಡಿ, ಇಂಥ ಹುಡುಗನನ್ನು ಪಡೆದಂತ ಹುಡುಗಿ ಲಕ್ಕಿ ಅಂತಾನೆ ಹೇಳ್ಬೋದು.